ಇದೊಂದು ಇದೊಂದು ಉತ್ತರ ಟೀಮ, ಇದೊಂದು ಸಂಗೊಳ್ಳಿ ಟೀಮ. ಈಗ ಎರಡು ಇದು ಈಗ ಎರಡು ಕಾಂಪಿಟೇಷನ್. ಈಗ ರಡ- ಇದು ಸ ರಿ ಗ ಮ ಪ ದ ನಿ ಸ.
ಸಂಜನ ಓಣ್ಯಾಗ.
ಹಾಡ
ಹಾಡ್ರಿ ಒಬ್ರು, ಹಾಡ್ರಿ ಹಾಡ್ರಿ. ಜಗ್ಗಿ ಸಾಡ್ರಿ. ಕುಡ್ದಾನ.
ನಾ ಬಂದ ಹೇಳ್ರಿ.
ದಾಕಿ ನನ್ನ ಹಿಂದ, ಮೆರಿಬೇಡ ಹುಡುಗಿ ನನ್ನ ಮುಂದ.
ಓ.
The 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 the
ಏ, ಇದು ಏನು? the ಅಂತ ನೋಡ್ರ. ಕುಂಡ್ರ. ದೇ ದೇ ದಯಾರಿ.
ಕ ಕ ಕ.
ನೀವ ಹೇಳ್ರ ಕಾಲ್ಚಲಿಗೆ.
ಯಪ್ಪ ಯಪ್ಪ, ಕೊಂಡ್ರ ಅವ್ರದ ಈಗ.
ಕಾಲ್ಚಲಿಗೆ
ಬೆಂಗಳೂರ ಕಾಂಜಲ್ಗೆ ಬೇಕ.
ಹಾಡ.
ನಾನು ಗೆಲ್ಲುವೆ, ನಾನು ಸೋಲುವುದಿಲ್ಲ, ಗೆಲ್ಲುವೆ ನಾನು.
ಜಗ್ಗಿ ಸಾಡ.
ಭಾರತದ ಪ್ರಧಾನಮಂತ್ರಿ ಯಾರು? ರಾಷ್ಟ್ರಪತಿ.
ಭಾರತದ
ನರೇಂದ್ರ ಮೋದಿ ಭಾರತದ ರಾಷ್ಟ್ರಪತಿ ಹೇಳೋ ಬಾಡ್ಯೋ.
ನರೇಂದ್ರ ಮೋದಿ ಸಾಡಿಯ.
ನರೇಂದ್ರ ಮೋದಿನ.
ನರೇಂದ್ರ ಮೋದಿ ಅಲ್ಲೋ ಬಾಡ್ಯೋ. ಕುಂಡ್ರ ಏ.
ಹೇಳ್ರಿ.
ಇವನ್ ಗುಲ್ಬರ್ನ್ಯಾಗ.
ಏನು?
ಇವನ್ ಗುಲ್ಬರ್ನ್ಯಾಗ.
ಕ್ವಶನ್ ಕೇಳಿ, ಈಗ ಏನ್ ಕೇಳ್ತಿ?
ಕಬುಲ್ಮಟ್ಟಿ ಅಂದ್ಲ ಅದು.
ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಹೇಳ ಸಾಯ್ಬಣ.
ನವಿಲು.
ಸಾಯ್ ಹ್ಞೂ, ಬಾ ವೀರೇಶ.
ಭಾರತದ ರಾಷ್ಟ್ರೀಯ ಪ್ರಾಣಿ ಸಿಂಹ.
ಹುಳಿ ಹುಡಿ ಚಪ್ಪಾಳೆ ಇವ್ನಿಗೊಂದು.
Wrong answer. ಒಳ್ಳೆ ಹುಷಾರಿದ್ದಾನ ವೀರೇಶ, ಅವನಿಗೊಂದು ಚಪ್ಪಾಳೆ. ಅದೇ ರೀತಿಯಾಗಿ ಕರೆಕ್ಟ್ ಆದ ಆನ್ಸರ್ ಯಾರು ಹೇಳ್ತೀರಿ? ಹೇಳುವ ಒಮ್ಮೆ.
ರಾಷ್ಟ್ರ ಪ್ರಾಣಿ ಯಾವುದು? ಹುಲಿ.
ಆಯ್ತು, ಅವನಿಗೆ ಒಂದು ಬೆನ್ನ ಕೊಡ್ರಿ. ಭಾರತ ರಾಷ್ಟ್ರೀಯ ಮರ ಯಾವುದು?
ಒಬ್ಬ ಕೈ ಹತ್ರ.
ಯಾರಿಗೆ ಬರ್ತದ?
ನಂಗ.
ಹೇಳೋ ಶಿವಲಿಂಗ.
ನಂಗ.
ಸರಿಯಾದ ಆನ್ಸರ್, ಒಳ್ಳೆ ಚಪ್ಪಾಳೆ.
ಚಪ್ಪಾಳೆ.
ಭಾರತದ ರಾಷ್ಟ್ರೀಯ ಹೂವು ಯಾವುದು?
ಹಂದಿ ಯಾವುದು?
ಕೈ ಎತ್ತ, ಕೈ ಎತ್ತ.
ಹೇಳೋ ಕಾಂತ್ಯ.
ರಾಷ್ಟ್ರೀಯ ಹೂ ಯಾವುದು?
ಯಾವುದು?
ಗಣೇಶ.
ಕಮಲ.
ಚಪ್ಪಾಳೆ.
ಬಿಡಿ ಚಪ್ಪಾಳೆ ಇವನಿಗೊಂದು.
ಏಯ್ ಮಾತ್ಯ ಎದ್ದಕ್ಕ.
ಕರ್ನಾಟಕ ಕರ್ನಾಟಕದ ಮುಖ್ಯಮಂತ್ರಿ ಯಾರು?
ಮೋದಿ.
ಹೊಡಿ ಅವನಿಗೆ ಬೆನ್ನಾಗ.
ಎದ್ದ.
ಸಿದ್ದರಾಮಯ್ಯ. ಸಿದ್ದರಾಮಯ್ಯ.
ಏನ್ ಕೇಳ್ಕಕ್ಕ? ಕೈ ಹತ್ರ.
ಭಾರತದ ರಾಷ್ಟ್ರೀಯ ರಾಜಧಾನಿ ಯಾವುದು? ಹೇಳ ಕಾಂತ್ಯ.
ದೆಹಲಿ.
ಕರ್ನಾಟಕದ ರಾಜಧಾನಿ?
ಬೆಂಗಳೂರು. ಬೆಂಗಳೂರು. ಲಾಲಿ ಲಾಲಿ ಸುಕುಮಾರ ಲಾಲಿ ಮುದ್ದು.
ಏಯ್, ನೀ ಆಗ ಮಾಡಬೇಡ, ಮನಿ ಹೋಗು. ನಾನು
ಹಾಡು.
ಹಾಡು.
ರಾಯಣಗ ಹುಟ್ಟಿದಕ್ಕ ಜಡಿ ಬಿಟ್ಟಾರು, ಹಾಲು ಮತ್ತದ ಬಾಳ್ಯಾಗ ಹುಲಿ ಕಟ್ಟ್ಯಾರು.
ಏಯ್,
ಲಕ್ಷ ಕಾರ ಹರ ಲಕ್ಷ ಮಾಡ್ತಿ ಟಗಟಾರ, ನಿನ್ನ ಅಂಡನ ಬಣ್ಣ ಆಯ್ತತ್ ನನ್ನ ಗಾಡಿ ಟಯರ್, ಏನಂತ ತಿಳ್ಕೊಂಡು ಡ್ರೈವರ್ ಗುಡದಾಗ ಪಟ್ಟ ಬಂಗಾರ, ರೈತ ಸಾಕಿದ ಟೈಗರ, ಸೋಲಿಲ್ಲ ಸರ್ದಾರ, ಸೊಂಡ ಹತ್ತಿರ ಹಾಡ ಹತ್ತಿರ ತಿರ್ಕರಿ ನೋಡ್ತಾರ ನಿನ್ನಂತ ಹೊಡಿಯಾರ.
ಚಪ್ಪಾಳೆ ಚಪ್ಪಾಳೆ. ನೆಕ್ಸ್ಟ್ ಮೂರನೇ ನಂಬರ್ ಯಾರು?
ಕಾಂತ್ಯ ಕುಂಡ್ರಿ ಈಗ.
ನಾಡೈವರ.
ಏಯ್ ಗಪ್ಪ ಏ.
ನಾಡೈವರ ನನ್ನ ಲವ್ವರ ಆಗ್ಯಾಳ ದೂರ,
ಓ.
ಆಗ್ಯಾಳ ದೂರ, ನಿನ್ನ ಪ್ರೇಮ ಪೂಜಾರಿ.
ಹಾ.
ಓಡಿ ಓಡಿ ಬಂದೇನ, ನಿನ್ನ ಮುಂದೆ ನಿಂತೇನ, ಮಾರಿ ನೋಡಾಗ ಮನದಾಗ ನನಕಿ ನನ್ನಕಿ ಬಾಳ ಸುನ್ನಕಿ.
ಕೈ ಕೈ ಕೈಲಾಸ, ಕೈಯಾಗ ಗ್ಲಾಸ, ನಾ ರಾಯ ಕಟ್ಟುಕೊಂಡು ಕಲಾಸ.
ಆಯ್ತು, ಅವನಿಗೆ ಅಟ್ಟೆ ಬರ್ತದ, ಹೋಗ್ಕೊಂಡ್ರು.
ಲಾಲಲ ಯಾವ ನೆಲದ ಗಂಧ ಗಾಳಿ ಮಣ್ಣು ಕೆಂಪು ತೀಡಿತೋ, ಯಾವ ಧರೆಗೆ ವರ್ಷ ದಾನಿ ಸೊಲಸಿ ಚಿಗುರು ತಂದಿತೋ, ಅದೇ ನನ್ನ ಜನ್ಮಭೂಮಿ, ಅದೇ ಎನ್ನ ಪುಣ್ಯಭೂಮಿ. ಬಾನಿನಿಂದ ಇಳಿದು ಗಂಗೆ ಯಾವ ನೆಲದಿ ಹರಿದಳು, ತೇಗ ಗಂಧ ತರುಗಳೆಲ್ಲ ಯಾವ ಬನಿಗೆ ಅರಳಿತೋ, ಯಾವ ಬನಿಗೆ ಅರಳಿತೋ. ಹಿಮದ ಗಿರಿಯ ದಮಳ ಮೇಲೆ ಯಾರ ಕೊರಳ ಬರಳಿಸ್ತೋ, ಯಾರ ಕೊರಳ ಬರಳಿತೋ. ಋಷಿಯ ಕೊನೆಯ ಸೃಷ್ಟಿಯಾಗಿ ಎಲ್ಲ ಬೆಳಕು ಹಬ್ಬಿತೋ, ಎಲ್ಲ ಬೆಳಕು ಹಬ್ಬಿತೋ.
ಆಯ್ತು, ಒಂದ್ ದೊಡ್ಡ ಕ್ಲಾಪ್ಸ.
ಗಾಡಿಗೆ ನಕದಾಗ ಕೊಟ್ಟೆನ, ಓಡಿ ಓಡಿ ಬಂದೆನ, ನಿನ್ನ ಮುಂದೆ ನಿಂತೇನ ಮನದಾಗಿ. ಹ್ಮ್.
ಅಣ್ಣ.
ನಮ್ಮಮ್ಮ ನಮ್ಮಮ್ಮ ಗಂಡಗಲ್ಗ ಜಿಲ್ಲಾದಾಗ ಬೈಲು ಅಂಗಲ್ ತಾಲೂಕನೈತಿ ಸಂಗೊಳ್ಳೊಂದು ಸಣ್ಣ ಹಳ್ಳಿ ಕಿತ್ತೂರ್ ನಾಡಾಗ. ರಾಯಣ್ಣ ಹುಟ್ಟಿ ಬಂದು ರೋಗಣ್ಣವರ ಮನಿಯಾಗ, ಮಾತಾಯಿ ಕೆಂಚವನ ಹೊಟ್ಯಾಗ, ಮಾತಾಯಿ ಕೆಂಚವನ ಹೊಟ್ಯಾಗ.
ಕ್ವಾಟ್ರ್ ಕುಡಿಯಂಗ್ ಮಾರಿ. ಗಂಡನ ಮನಿ ಮಂದಿ ಸೌಕಾರ ನೀವಂದಿ, ಬಡವನ ಹಾರಿಸಿ ಬ್ಯಾಡಂತ ನೀವು. ಕ್ವಾಟ್ರ್ ಕುಡಿಯ ಹುಡ್ಯಾಗ ಕ್ವಾಟ್ರ್ ಕುಡಿಯಂಗ್ ಮಾಡ್ರಿ. ಗಂಡನ ಮನಿ ಮಂದಿ ಸೌಕಾರ ನೀವಂದಿ, ಬಡವನ ಹಾರಿಸಿ ಬ್ಯಾಡಂತ ನೀವು.
ಹಾಡು ಹಂಗೆ ಜಿಗದಿ.
ಬಡವನಿ.
ಮುಕ್ಕಳೆ ನೋಡ್ರಿ.
ನನ್ನ ಗಾಡಿಗೆಲೆ ಅಂತ ಕೈಯಾಗಿ ಕತ್ತೇನ, ಓಡಿ ಓಡಿ ಬಂದೇನ, ನಿನ್ನ ಮುಂದೆ ನಿಂತೇನ. ನಿಮ್ಮಾರಿ ನರಗ ಮನದಾಗ ನನಕಿ ನನಕಿ ಬಾಳ ಚೆನ್ನಕಿ. ಊರಲ್ಲಿ ಎದ್ದಳು ನಾರಿ, ಮುಂಗುಸಿಯೊಂದು ಸಾಕಿದಳು. ಕೊಡವನ್ನು ಹಿಡಿದು ನೀರನ್ನು ತರಲು ನದಿಯ ತೀರಕ್ಕೆ ಸಾಗಿದಳು, ನದಿಯ ತೀರಕ್ಕೆ ಸಾಗಿದಳು. ತೊಟ್ಟಿಲೊಳಗಿನ ಪುಟ್ಟ ಮಗುವೊಂದು ಕೆಕ್ಕೆ ಹಾಕಿತು ಮುದದಿಂದ. ಮುಂಗುಸಿ ನೋಡಿತು ಹಗ್ಗದ ಗುಂಟ ಸರಿಯುತ್ತಲಿದ್ದ ಹಾವಂದ. ಹಾವನ್ನು ಕೋ ಹಾವನ್ನು ಕಂಡು ಮುಂಗುಸಿ ತಾನು ಸರಸರ ಏರಿತು ಹಗ್ಗವನ್ನು. ವೈರಿ ಹಿಡಿದು ಹಲ್ಲಲ್ಲಿ ಕಡಿದು ಉಳಿಸಿತು ಮಗುವಿನ ಪ್ರಾಣವನ್ನು. ಕಿಲಕಿಲ ನಗುವ ಮಗುವನ್ನು ತಾನು ಒಳಗಡೆ ಕಂಡಳು ತೊಟ್ಟಿಲಲ್ಲಿ. ಪಕ್ಕದಿ ಸತ್ತ ಹಾವನ್ನು ನೋಡಿ ಕುಸಿದಳು ನೆಲಕ್ಕೆ ದುಃಖದಲ್ಲಿ, ಕುಸಿದಳು ನೆಲಕ್ಕೆ ದುಃಖದಲ್ಲಿ.